Hi friends, welcome back to SP Tech Kannada YouTube channel. Friends, ಈ ವಿಡಿಯೋದಲ್ಲಿ ಈ ಒಂದು ಕಟ್ಟಡ ಕಾರ್ಮಿಕರ ಇಲಾಖೆಯ ಒಂದು ಕಡೆಯಿಂದ ಉದ್ಯೋಗ ಪ್ರಮಾಣ ಪತ್ರ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ ಯಾವ ರೀತಿ ಒಂದು ತುಂಬುವುದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ನಮ್ಮ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸೊ ಬೇಗನೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಒಂದು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ಸ್ನೇಹಿತರೆ, ಈ ಒಂದು ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ನ ಯಾವ ರೀತಿ ತುಂಬೋದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ ನೋಡ್ಕೊಬೋದು, ಫಾರ್ಮ್ ನಂಬರ್ VA ಅಂತ ಈ ಒಂದು ಫಾರ್ಮ್ ಇರುವಂಥದ್ದು. ಸೊ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಒಂದು ಇಲಾಖೆ ಕಡೆಯಿಂದ ವೆಬ್ಸೈಟಲ್ಲಿ ಈ ಒಂದು ಫಾರ್ಮ್ನ ಸಿಗುವಂಥದ್ದು. ಸೊ ನಿಮ್ಮ ಒಂದು ಮೊಬೈಲ್ ನಂಬರ್ ಹಾಕಿ ರಿಜಿಸ್ಟರ್ ಮಾಡಿದ ನಂತರ ಸಂಪೂರ್ಣವಾಗಿ ಅಲ್ಲಿ ಒಂದು ಈ ಒಂದು ಫಾರ್ಮ್ಗಳನ್ನ ಸಿಗುವಂಥದ್ದು ಸ್ನೇಹಿತರೆ. ಸೊ ಆ ಒಂದು ಫಾರ್ಮ್ಗಳನ್ನ ನೀವು ಒಂದು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತೆಗೆದುಕೊಂಡು ಈ ರೀತಿಯಾಗಿ ಇರುವಂಥದ್ದು ಫಾರ್ಮು. ಸೊ ಇದರಲ್ಲಿ ಸ್ನೇಹಿತರೆ ಇಲ್ಲಿ ನೋಡ್ಕೊಳ್ಬೋದು, ಅರ್ಜಿದಾರರು ಕಳೆದ 12 ತಿಂಗಳಲ್ಲಿ ಕಟ್ಟಡ ಅಥವಾ ಇತರ ನಿರ್ಮಾಣ ಕಾರ್ಯದಲ್ಲಿ ತೊಡಗಿರುವ ಕಾಮಗಾರಿಯ ಮಾಲೀಕರ ಗುತ್ತಿಗೆದಾರರ ಪೂರ್ಣ ಹೆಸರು ಮತ್ತು ವಿಳಾಸವನ್ನು ತುಂಬುವುದಾಗಿರುತ್ತೆ ಸ್ನೇಹಿತರೆ. ಸೊ ಮೊದಲನೇ ಕಾಲಮಲ್ಲಿ ಈ ಒಂದು ಗುತ್ತಿಗೆದಾರರ ಹೆಸರು ಮತ್ತು ಪೂರ್ಣ ಒಂದು ವಿಳಾಸನ ಹಾಕಬೇಕಾಗುತ್ತೆ. ಸೊ ಯಾರು ಒಂದು ಕಾರ್ಮಿಕರು ಇರ್ತಾರೆ, ಸೊ ಅವರು ಅವರ ಒಂದು ಗುತ್ತಿಗೆದಾರರು ಅಥವಾ ಅವರು ಕೆಲಸ ಮಾಡಿರುವ ಮಾಲೀಕರ ಹತ್ತಿರ ಅವರ ಒಂದು ಸಂಪೂರ್ಣವಾದಂಥ ಅಡ್ರೆಸ್ಸು, ಅವರ ಹೆಸರು ಕೂಡ ಇಲ್ಲಿ ಒಂದು ಫಿಲ್ ಮಾಡಬೇಕಾಗುತ್ತೆ ಸ್ನೇಹಿತರೆ ಮೊದಲನೇ ಕಾಲಮಲ್ಲಿ. ಸೊ ಉದ್ಯೋಗ ಪ್ರಮಾಣ ಪತ್ರ ನೀಡುತ್ತಿರುವ ಒಂದು ಸಂಸ್ಥೆಯ ಒಂದು ಅಥವಾ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿ ಅಥವಾ ನಾಮನಿರ್ದೇಶಕರ ಪೂರ್ಣ ಹೆಸರು ಮತ್ತು ಅವರ ಒಂದು ವಿಳಾಸವನ್ನು ಹಾಕಬೇಕಾಗುತ್ತೆ ಸ್ನೇಹಿತರೆ. ಸೊ ನೀವೊಂದು ಯಾವ ಕಂಪನಿಯಲ್ಲಿ ಒಂದು ಯಾವ ಒಂದು ಸಂಸ್ಥೆಯಲ್ಲಿ ಈ ಒಂದು ಕೆಲಸಗಾರನ ಮಾಡ್ತಾಯಿದ್ರಿ, ಸೊ ಅಂಥವರ ಒಂದು ಸಂಪೂರ್ಣವಾದಂಥ ವಿಳಾಸನ ಹಾಕಬೇಕಾಗುತ್ತೆ ಸ್ನೇಹಿತರೆ. ಸೊ ನಂತರ ಇಲ್ಲಿ ಎರಡನೇ ಆಪ್ಷನಲ್ಲಿ ನೋಡ್ಕೊಳ್ಬೋದು, ನಿರ್ಮಾಣ ಕಾರ್ಮಿಕರ ಪೂರ್ಣ ಹೆಸರು. ಸ್ನೇಹಿತರೆ ನೋಡ್ಕೊಳ್ಬೋದು, ಈ ಒಂದು ನೀವೊಂದು ಯಾರು ಒಂದು ರಿಜಿಸ್ಟರ್ ಲೇಬರ್ ಕಾರ್ಡ್ನ ಒಂದು ಮಾಡಿಸ್ಕೊಳ್ಬೇಕಂತಿದ್ರೆ ಸೊ ಅಂಥವರ ಒಂದು ಸಂಪೂರ್ಣವಾದಂಥ ಹೆಸರನ್ನ ಹಾಕಬೇಕಾಗುತ್ತೆ. ನಂತರ ಸ್ನೇಹಿತರೆ ನಿರ್ಮಾಣ ಕಾರ್ಮಿಕರ ಖಾಯಂ ವಿಳಾಸ ಇಲ್ಲಿ ನೋಡ್ಕೊಳ್ಬೋದು, ನಿರ್ಮಾಣ ಕಾರ್ಮಿಕರ ಖಾಯಂ ವಿಳಾಸ. ಸೊ ನಿಮ್ಮ ಒಂದು ಯಾರು ಒಂದು ಲೇಬರ್ ಇರ್ತೀರ ಸ್ನೇಹಿತರೆ, ಅಂಥವರ ಒಂದು ಸಂಪೂರ್ಣವಾದಂಥ ಖಾಯಂ ವಿಳಾಸನ ಹಾಕಬೇಕಾಗುತ್ತೆ. ಸೊ ನಂತರ ನಿರ್ಮಾಣ ಕಾರ್ಮಿಕರ ಹಾಲಿ ವಾಸಿಸುತ್ತಿರುವ ವಿಳಾಸ. ಸೊ ನಿಮ್ಮ ಒಂದು ಕಾರ್ಮಿಕರ ಖಾಯಂ ವಿಳಾಸ ಒಂದೇ ಆಗಿದ್ದರೆ ಅಥವಾ ಮತ್ತು ನಿಮಗೆ ಒಂದು ವಾಸಿಸುತ್ತಿರುವ ವಿಳಾಸ ಕೂಡ ಒಂದೇ ಆಗಿದ್ದರೆ, ಸೊ ಎರಡು ಆಪ್ಷನಲ್ಲಿ ಒಂದೇ ಒಂದು ಅಡ್ರೆಸ್ನ ಹಾಕಿ ಸ್ನೇಹಿತರೆ. ಸೊ ಅದಾದ ನಂತರ ಸ್ನೇಹಿತರೆ ಇಲ್ಲಿ ನೋಡ್ಕೋಬೋದು, ಮೂರನೇ ಆಪ್ಷನಲ್ಲಿ ಕಾರ್ಮಿಕನು ಕಾರ್ಯನಿರ್ವಹಿಸಿದ ಕಾಮಗಾರಿ ಅಥವಾ ಪ್ರಾಜೆಕ್ಟ್ನ ಹೆಸರು ಮತ್ತು ಸ್ಥಳ ಮತ್ತು ಸರಾಸರಿ ದಿನಗೂಲಿ, ಈ ಒಂದು ಎಲ್ಲ ಆಪ್ಷನ್ಗಳನ್ನ ತುಂಬಬೇಕಾಗುತ್ತೆ ಸ್ನೇಹಿತರೆ. ಸೊ ಇಲ್ಲಿ ನೀವು ಏನು ಮಾಡಬೇಕಪ್ಪ ಅಂದರೆ ಕೆಲಸದ ಹೆಸರು ಮತ್ತು ವಿಳಾಸ. ಸೊ ನಿಮ್ಮ ಒಂದು ಕೆಲಸ ಯಾವ ಒಂದು ಕೆಲಸ ಮಾಡ್ತಾ ಇರ್ತೀರ, ಸೊ ಆ ಒಂದು ಕೆಲಸದ ಹೆಸರು ಕೂಡ ಹಾಕಬೇಕಾಗುತ್ತೆ ಮತ್ತು ಅದು ಯಾವ ರೀತಿ ವಿಧಾನ ಇದೆ ಅಂತ ಹಾಕಬೇಕಾಗುತ್ತೆ ಸ್ನೇಹಿತರೆ. ಸೊ ಒಂದು ಉದಾಹರಣೆ ಹೇಳ್ಬೇಕಂತಂದರೆ ಮನೆ ನಿರ್ಮಾಣ, ಕಾರ್ಯ ಕೆಲಸ ಅಂತ ಹಾಕ್ಬೋದು. ಸೊ ಈ ರೀತಿಯಾಗಿ ಆ ಒಂದು ನೀವು ಒಂದು ಯಾವ ಒಂದು ಕೆಲಸದಲ್ಲಿ ತೊಡಗಿರ್ತೀರ, ಸೊ ಅಂಥ ಒಂದು ಕೆಲಸದ ಹೆಸರು ಕೂಡ ಹಾಕಬೇಕಾಗುತ್ತೆ. ನಂತರ ಇಲ್ಲಿ ನೋಡ್ಕೊಬೋದು, ಎರಡನೇದು ಸ್ಥಳ ಅಂತ ಇದೆ ಸ್ನೇಹಿತರೆ, ಲೊಕೇಶನ್. ಅಂದರೆ ನೀವೊಂದು ಯಾವ ಸ್ಥಳದಲ್ಲಿ ಕೆಲಸನ ಮಾಡ್ತಾ ಇದ್ದೀರಿ, ಸೊ ಅಂಥ ಒಂದು ಸ್ಥಳದ ಹೆಸರು ಕೂಡ ಹಾಕಬೇಕಾಗುತ್ತೆ. ನಂತರ ನೋಡ್ಕೊಳ್ಬೋದು ಒಟ್ಟು ದಿನಗಳು. ಸೊ ನೀವೊಂದು ಆ ಸ್ಥಳದಲ್ಲಿ ಎಷ್ಟು ದಿನಗಳಿಂದ ಕೆಲಸ ಮಾಡ್ತಾ ಇದ್ದೀರಾ, ಸೊ ಅಷ್ಟು ದಿನಗಳ ಒಂದು ನಂಬರ್ಸ್ ಆಫ್ ಡೇಸ್ನ ಹಾಕಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ಸ್ನೇಹಿತರೆ, ಈ ಒಂದು ಎಷ್ಟು ದಿನ ಕೆಲಸ ಮಾಡಿದರೆ ಅಷ್ಟು ದಿನಗಳ ಒಂದು ಸಂಖ್ಯೆನ ಹಾಕಬೇಕಾಗುತ್ತೆ. ನಂತರ ಸ್ನೇಹಿತರೆ ನೋಡ್ಕೊಳ್ಬೋದು ಸರಾಸರಿ ದಿನಗೂಲಿ. ಅಂದರೆ ನೀವೊಂದು ಆ ಒಂದು ಸ್ಥಳದಲ್ಲಿ ಎಷ್ಟು ದಿನಗಳವರೆಗೆ ಕೆಲಸನ ಮಾಡಿದ್ದೀರಿ, ಸೊ ಆ ಒಂದು ಪ್ರತಿಯೊಂದು ದಿನಕ್ಕೆ ನಿಮಗೆ ಎಷ್ಟು ದಿನಗೂಲಿಯನ್ನು ಕೊಡ್ತಾರೆ, ಸೊ ಆ ಒಂದು ಅಮೌಂಟ್ನ ಇಲ್ಲಿ ಹಾಕಬೇಕಾಗುತ್ತೆ. ಸೊ ಇದಾದ ನಂತರ ಇಲ್ಲಿ ನಾಲ್ಕನೇ ಆಪ್ಷನಲ್ಲಿ ನೋಡ್ಬೋದು, ನಿಮ್ಮ ಒಂದು ಯಾರು ಒಂದು ಲೇಬರ್ ಕಾರ್ಡ್ನ ಮಾಡಿಸ್ತಾ ಇದ್ದರೆ, ಸೊ ನಿಮ್ಮ ಒಂದು ವಯಸ್ಸು ಎಷ್ಟಿರುತ್ತೆ ಆ ಒಂದು ವಯಸ್ಸನ್ನ ಹಾಕಬೇಕಾಗುತ್ತೆ. ನಂತರ ನಿಮ್ಮ ಒಂದು ಲಿಂಗನ ಹಾಕಬೇಕಾಗುತ್ತೆ. ಹೆಣ್ಣಾಗಿದ್ದರೆ ಹೆಣ್ಣು, ಗಂಡಾಗಿದ್ದರೆ ಗಂಡು ಅಂತ ಹಾಕಬೇಕಾಗುತ್ತೆ. ನಂತರ ಇಲ್ಲಿ ನೋಡ್ಕೊಳ್ಬೋದು, ನಿಮ್ಮ ಒಂದು ಲೇಬರ್ ಕಾರ್ಡ್ನ ಮಾಡಿಸ್ಬೇಕಂತ ಇದ್ದಾರೆ, ಸೊ ಅಂಥವರ ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕಾಗುತ್ತೆ. ಸಂಪೂರ್ಣವಾಗಿ 12 ಅಂಕೆಯ ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕಾಗುತ್ತೆ. ನಂತರ ಇಲ್ಲಿ ನೋಡ್ಕೊಳ್ಬೋದು, ಕೊನೆಯದಾಗಿ ಸ್ನೇಹಿತರೆ ಇಲ್ಲಿ ನೋಡ್ಕೊಳ್ಬೋದು, ಮಾಲೀಕರ ಅಥವಾ ಗುತ್ತಿಗೆದಾರರ ಹೆಸರು ಮತ್ತು ಸಹಿ ಮತ್ತು ಸೀಲ್ಗಳನ್ನು ಹಾಕಬೇಕಾಗುತ್ತೆ. ಸೊ ಅದಾದ ನಂತರ ಇಲ್ಲಿ ಒಂದು ಸ್ಥಳನ ಹಾಕಿ ನಂತರ ಇಲ್ಲಿ ಡೇಟ್ನ ಹಾಕಿದರೆ ಸ್ನೇಹಿತರೆ ಈ ಒಂದು ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ನ ಸಂಪೂರ್ಣವಾಗಿ ಫಿಲ್ ಮಾಡಿದಂಗೆ ಆಗುತ್ತೆ ಸ್ನೇಹಿತರೆ. ಸೊ ಕೊನೆಯದಾಗಿ ಇಲ್ಲಿ ಮಾಲೀಕರ ಒಂದು ಸಿಗ್ನೇಚರು ಮತ್ತು ಸಂಸ್ಥೆಯ ಒಂದು ಸೀಲು ಅಥವಾ ಮತ್ತು ಅವರ ಒಂದು ಗುತ್ತಿಗೆದಾರರ ಸೀಲ್ ಇರುತ್ತೆ ಸ್ನೇಹಿತರೆ. ಸೊ ಆ ಒಂದು ಸೀಲ್ಗಳನ್ನ ಸಹಿ ಎಲ್ಲ ತೆಗೆದುಕೊಂಡು ಸಂಪೂರ್ಣವಾಗಿ ಈ ರೀತಿಯಾಗಿ ಈ ಒಂದು ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ನ ತುಂಬುವ ವಿಧಾನ ಇದೆ ಸ್ನೇಹಿತರೆ. ಸೊ ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಒಂದು ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ.
Yeah.